ಚುನಾವಣೆಗೆ ರಣತಂತ್ರ ಹೆಣೆಯುವಲ್ಲಿ ಬಿಜೆಪಿ ಎಲ್ರಿಗಿಂತ ಒಂದು ಹೆಜ್ಜೆ ಮುಂದೆ ಅಂತಿದ್ರೆ, ಈಗ ಆಮ್ ಆದ್ಮಿ ಪಕ್ಷ ಅದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿದ್ಯಾ? ದಿಲ್ಲಿ ವಿಧಾನಸಭೆ ಚುನಾವಣೆಗೆ 3 ತಿಂಗಳ ಮುಂಚೆನೇ ಆಮ್ ಆದ್ಮಿ ಪಕ್ಷ ಅಭ್ಯರ್ಥಿಗಳ ಮೊದಲ ಪಟ್ಟಿ ಘೋಷಣೆ ಮಾಡಿರೋದು ಯಾಕೆ? ದೆಹಲಿ ಚುನಾವಣೆ ಮೇಲೆ ಇದರ ಪ್ರಭಾವ ಏನಿರಲಿದೆ? ಪಕ್ಷಾಂತರಿಗಳಿಗೆ ಆಮ್ ಆದ್ಮಿ ಪಕ್ಷ ಟಿಕೆಟ್ ನೀಡಿರೋದು ಯಾಕೆ? ಕಳೆದ ಬಾರಿ 70ರಲ್ಲಿ 62 ಸೀಟನ್ನ ಗೆದ್ಕೊಂಡಿದ್ದ ಆಮ್ ಆದ್ಮಿ ಪಕ್ಷ ಈ ಬಾರಿ ಎಲ್ಲವನ್ನೂ ಗೆದ್ಕೊಳ್ಳೋಕೆ ಈಗಿಂದಲೇ ಪ್ಲಾನ್ ಮಾಡಿದ್ಯಾ? ಕಳೆದ ಬಾರಿ ಸೋತ ಸೀಟುಗಳಲ್ಲಿ 3 ತಿಂಗಳ ಮುಂಚೆನೇ ಟಿಕೆಟ್ ನೀಡಿ ಬಿಜೆಪಿಗೆ ಯಾವ ರೀತಿ ಶಾಕ್ ನೀಡುವ ಪ್ಲಾನ್ ಇದು? ಎಲ್ಲವನ್ನೂ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀವಿ. ದೆಹಲಿ ಚುನಾವಣೆಗಾಗಿ AAP ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ದಿಲ್ಲಿ ವಿಧಾನಸಭೆ ಚುನಾವಣೆಗೆ 11 ಅಭ್ಯರ್ಥಿಗಳನ್ನ ಆಮ್ ಆದ್ಮಿ ಪಕ್ಷ ಗುರುವಾರ ಘೋಷಣೆ ಮಾಡಿದೆ. ಈ ಮೊದಲ ಪಟ್ಟಿಯಲ್ಲಿ 11 ಅಭ್ಯರ್ಥಿಗಳಲ್ಲಿ 6 ಅಭ್ಯರ್ಥಿಗಳು ಪಕ್ಷಾಂತರಿಗಳಾಗಿದ್ದಾರೆ. ಇದರಲ್ಲಿ 3 ಬಿಜೆಪಿಯಿಂದ ಮತ್ತು 3 ಕಾಂಗ್ರೆಸ್ನಿಂದ ಆಪ್ಗೆ ಬಂದವರು. ಮುಂದಿನ ವರ್ಷದ ಫೆಬ್ರವರಿಯಲ್ಲಿ ದಿಲ್ಲಿ ಅಸೆಂಬ್ಲಿ ಚುನಾವಣೆ ನಡೆಯಲಿದೆ. ಬ್ರಹ್ಮಸಿಂಗ್ ತನ್ವಾರ್ ಛತ್ತರ್ಪುರದಿಂದ ಅಭ್ಯರ್ಥಿಯಾಗಿದ್ರೆ, ಅನಿಲ್ ಝಾ ಕಿರಾಡಿಯಿಂದ AAP ಅಭ್ಯರ್ಥಿಯಾಗಲಿದ್ದಾರೆ. ದೀಪಕ್ ಸಿಂಗ್ಲಾ ವಿಶ್ವಾಸ್ ನಗರದಲ್ಲಿ ಮತ್ತು ಸರಿತಾ ಸಿಂಗ್ ರೋಹತಾಸ್ ನಗರದಲ್ಲಿ ಸ್ಪರ್ಧೆ ಮಾಡಲಿದ್ದಾರೆ. ಲಕ್ಷ್ಮೀನಗರದಲ್ಲಿ AAP ಅಭ್ಯರ್ಥಿಯಾಗಿ ಬಿಬಿ ತ್ಯಾಗಿ ಮತ್ತು ಬದರ್ಪುರದಲ್ಲಿ ರಾಮ್ ಸಿಂಗ್ ನೇತಾಜಿ ಅವರನ್ನ ಹೆಸರಿಸಲಾಗಿದೆ. ಜುಬೇರ್ ಚೌಧರಿ ಅವರು ಸೀಲಾಂಪುರದಿಂದ AAP ಅಭ್ಯರ್ಥಿಯಾಗಲಿದ್ದಾರೆ ಮತ್ತು ವೀರ್ ಸಿಂಗ್ ದಿಂಗನ್ ಸೀಮಾಪುರಿಯಲ್ಲಿ ಸ್ಪರ್ಧಿಸಲಿದ್ದಾರೆ. ಗೌರವ್ ಶರ್ಮಾ ಘೋಂಡಾದಲ್ಲಿ ಸ್ಪರ್ಧೆ ನಡೆಸಲಿದ್ದು, ಮನೋಜ್ ತ್ಯಾಗಿ ಕರವಾಲ್ ನಗರದಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಸೋಮೇಶ್ ಶೌಕೀನ್ ಮಟಿಯಾಲದಿಂದ AAP ಅಭ್ಯರ್ಥಿಯಾಗಿದ್ದಾರೆ. ತನ್ವರ್ ಮತ್ತು ಝಾ ಇಬ್ಬರೂ ಮಾಜಿ ಬಿಜೆಪಿ ಶಾಸಕರಾಗಿದ್ದು ಈ ವರ್ಷ AAPಗೆ ಬಂದವರು. ಬಿಬಿ ತ್ಯಾಗಿ ಕೂಡ ಬಿಜೆಪಿಯ ಮಾಜಿ ನಾಯಕ ಮತ್ತು ದೆಹಲಿಯ ಮಹಾನಗರ ಪಾಲಿಕೆಯಲ್ಲಿ 2 ಬಾರಿ ಕೌನ್ಸಿಲರ್ ಆಗಿದ್ದವರು. ದೀಪಕ್ ಸಿಂಗ್ಲಾ ಅವರು ಕಳೆದ ಬಾರಿ ವಿಶ್ವಾಸ್ ನಗರದಲ್ಲಿ ಬಿಜೆಪಿಯ ಓಂ ಪ್ರಕಾಶ್ ಶರ್ಮಾ ವಿರುದ್ಧ ಸೋತ ಪಕ್ಷದ ಹಿರಿಯ ನಾಯಕ. ಸರಿತಾ ಸಿಂಗ್ ಅವರು AAPಯ ವಿದ್ಯಾರ್ಥಿ ವಿಭಾಗ ಛತ್ರ ಯುವ ಸಂಘರ್ಷ ಸಮಿತಿ ನಾಯಕಿ ಮತ್ತು ರೋಹತಾಸ್ ನಗರದ ಮಾಜಿ ಶಾಸಕಿ. ರಾಮ್ ಸಿಂಗ್ ನೇತಾಜಿ ಬದರ್ಪುರದಿಂದ 2 ಬಾರಿ ಶಾಸಕರಾಗಿದ್ದಾರೆ ಮತ್ತು ಜುಬೇರ್ ಚೌಧರಿ ಅವರು 5 ಬಾರಿ ಸೀಲಂಪುರ ಶಾಸಕ ಮತ್ತು ಕಾಂಗ್ರೆಸ್ ನಾಯಕ ಮತೀನ್ ಅಹ್ಮದ್ ಅವರ ಪುತ್ರ. ವೀರ್ ಸಿಂಗ್ ಧಿಂಗನ್ ಅವರು ಈ ಹಿಂದೆ ಕಾಂಗ್ರೆಸ್ನಿಂದ ಸೀಮಾಪುರಿಯಿಂದ 3 ಬಾರಿ ಶಾಸಕರಾಗಿದ್ದವರು. ಗೌರವ್ ಶರ್ಮಾ AAP ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ ಮತ್ತು ಮನೋಜ್ ತ್ಯಾಗಿ ಮಾಜಿ ಕೌನ್ಸಿಲರ್. ಸೋಮೇಶ್ ಶೌಕೀನ್ ಕೂಡ ಈ ವರ್ಷ AAPಗೆ ಬಂದ ಮಾಜಿ ಕಾಂಗ್ರೆಸ್ ಶಾಸಕ. AAP ತನ್ನ 3 ಹಾಲಿ ಶಾಸಕರಿಗೆ ಚುನಾವಣಾ ಟಿಕೆಟ್ ಅನ್ನು ನಿರಾಕರಿಸಿದೆ. ಕಿರಾರಿ ಶಾಸಕ ರಿತುರಾಜ್ ಝಾ, ಸೀಲಂಪುರ ಶಾಸಕ ಅಬ್ದುಲ್ ರೆಹಮಾನ್ ಮತ್ತು ಮಟಿಯಾಲ ಶಾಸಕ ಗುಲಾಮ್ ಸಿಂಗ್ ಯಾದವ್ ಟಿಕೆಟ್ ನಿರಾಕರಣೆ ಆದವರ ಪಟ್ಟಿಯಲ್ಲಿ ಸೇರಿದವರು. ಮುಂಬರುವ ಪಟ್ಟಿಯಲ್ಲಿ ಇತರ ಸ್ಥಾನಗಳಿಂದ ಅವರಿಗೆ ಅವಕಾಶ ಕಲ್ಪಿಸಲಾಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕು. ಸಿಎಂ ಸ್ಥಾನದಿಂದ ಕೇಜ್ರಿವಾಲ್ ಕೆಳಗಿಳಿದ ದಿನದಿಂದಲೇ AAP ದಿಲ್ಲಿಯಲ್ಲಿ ಮುಂದಿನ ಚುನಾವಣೆಗೆ ತಯಾರಿ ಶುರು ಮಾಡಿದೆ ಅಂತ ಹೇಳಲಾಗ್ತಾ ಇತ್ತು. ಚುನಾವಣಾ ತಯಾರಿಯ ಭಾಗವಾಗಿಯೇ ಕೇಜ್ರಿವಾಲ್ ರಾಜೀನಾಮೆ ನೀಡಿದ್ದಾರೆ ಅಂತಾನೂ ಹೇಳಲಾಗಿತ್ತು. ಈಗ ನೋಡಿದ್ರೆ ಇನ್ನೂ ಚುನಾವಣೆ ಘೋಷಣೆಯೂ ಆಗದ ಮೊದಲೇ 11 ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಘೋಷಿಸಿ ಆಮ್ ಆದ್ಮಿ ಪಕ್ಷ ಈ ಬಾರಿ ದಿಲ್ಲಿ ಗೆಲ್ಲುವಲ್ಲಿ ಸರ್ವ ಪ್ರಯತ್ನ ಹಾಕೋದು ಖಚಿತವಾಗಿದೆ. ಮೋದಿ, ಅಮಿತ್ ಶಾ ಅವರ ಚುನಾವಣಾ ತಂತ್ರಗಾರಿಕೆ ಏನಿದ್ರೂ ದಿಲ್ಲಿಯಲ್ಲಿ ಮಾತ್ರ ಕೇಜ್ರಿವಾಲ್ ಹಾಗೂ ಅವರ ಪಕ್ಷದ ಸಂಘಟನೆ, ಅದರ ಪ್ರಚಾರ ವೈಖರಿ ಹಾಗೂ ಅಲ್ಲಿನ ಜನರ ನಡುವೆ ಆ ಪಕ್ಷ ಗಳಿಸಿರುವ ಜನಪ್ರಿಯತೆಯನ್ನು ಎದುರಿಸಿ ಗೆಲ್ಲೋದು ಬಿಜೆಪಿಗೆ ಬಹಳ ದೊಡ್ಡ ಸವಾಲಾಗಲಿದೆ. ಕೇಜ್ರಿವಾಲ್ ಸಿಎಂ ಸ್ಥಾನದಿಂದ ಇಳಿದು ಜನರ ನಡುವೆ ಇರೋದು ಆಪ್ಗೆ ಲಾಭ ತರುವ ಸಾಧ್ಯತೆಗಳಿವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.